ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಈರುಳ್ಳಿ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಈರುಳ್ಳಿ ರೈತ ಒಂದು ಪಟ್ಟಿ ನೋಡಿ, ಇದು 162 ಬ್ಯಾಗಿಂದ ಫಸ್ಟ್ನೇ ಐಟಮು 1950 ರೂಪಾಯಿ ಆಗಿದೆ. ಎರಡನೇ ಐಟಮು 1600 ರೂಪಾಯಿ ಆಗಿದೆ. ಮೂರನೇ ಐಟಮು 1000 ರೂಪಾಯಿ ಆಗಿದೆ. ನಾಲ್ಕನೇ ಐಟಮು 900 ರೂಪಾಯಿ ಆಗಿದೆ. 162 ಬ್ಯಾಗಿಂದ 3,31,100 ರೂಪಾಯಿ ಅಮೌಂಟ್ ಆಗಿದೆ. ಬಾಡಿಗೆ ಹಮಾಲಿ 14,250 ರೂಪಾಯಿ ದುಡ್ಡು ಹೋಗ್ಬಿಟ್ಟು 3,16,850 ರೂಪಾಯಿ ರೈತಂದು ಅಮೌಂಟು ಪಟ್ಟಿ ಅವನ ಕೈಗೆ ಸೇರಿದೆ. ಅದೇ ರೀತಿ ಇನ್ನೊಬ್ಬ ರೈತಂದು ನೋಡೋಣ ಬನ್ನಿ. ಎರಡನೇ ಪಟ್ಟಿಯನ್ನು ಗಮನಿಸೋಣ ಬನ್ನಿ. 224 ಬ್ಯಾಗ್ಸ್ ಬಂದಿದೆ. ಟೋಟಲ್ ತೂಕ 13,108 ಕೆಜಿ. ಫಸ್ಟ್ನೇ ಐಟಮು 2100 ರೂಪಾಯಿ, ಎರಡನೇ ಐಟಮು 750 ರೂಪಾಯಿ, 1000, ಮೂರನೇ ಐಟಮು 1300 ರೂಪಾಯಿ. ಟೋಟಲ್ ಅಮೌಂಟ್ ಆಗಿರ್ತಕ್ಕಂಥದ್ದು 224 ಬ್ಯಾಗ್ಗೆ 4,69,751 ರೂಪಾಯಿ. ಹಮಾಲಿ ಆಟೋ ಬಾಡಿಗೆ 22,191 ರೂಪಾಯಿ ಹೋಗಿದೆ. ಖರ್ಚು 4,47,560 ರೂಪಾಯಿ ರೈತನಿಗೆ ಉಳಿದಿದೆ. ಅದೇ ರೀತಿ ಮೂರನೇ ರೈತನ ಪಟ್ಟಿಯನ್ನು ನೋಡ್ತಾ ಹೋಗೋಣ ಬನ್ನಿ. ರೈತ 61 ಬ್ಯಾಗ್ ತಂದಿದ್ದಾರೆ. ಟೋಟಲ್ ಕೆಜಿ 3666 ಟೋಟಲ್ ಕೆಜಿ ಬಂದಿದೆ. ಅದೇ ರೀತಿ ಫಸ್ಟ್ನೇ ಐಟಮು 2100, ಎರಡನೇ ಐಟಮು 1850, ಮೂರನೇ ಐಟಮು 1400, ನಾಲ್ಕನೇ ಐಟಮು 1100 ಆಗಿದೆ. ಟೋಟಲ್ ಅಮೌಂಟು 1,37,149 ರೂಪಾಯಿ ಆಗಿದೆ. ಹಮಾಲಿ ಲಾರಿ ಬಾಡಿಗೆ 7,029 ರೂಪಾಯಿ ಹೋಗಿ ರೈತನಿಗೆ 1,30,120 ರೂಪಾಯಿ ಅಮೌಂಟ್ ಉಳಿದಿದೆ. ಇನ್ನೊಬ್ಬ ರೈತನ ಪಟ್ಟಿ ನೋಡಿ, ನಾಲ್ಕನೇ ಪಟ್ಟಿಯನ್ನು ತೋರಿಸ್ತಾ ಇದ್ದೀನಿ. 76 ಬ್ಯಾಗ್ ಬಂದಿದೆ. 4466 ಕೆಜಿ ಬಂದಿದೆ ಟೋಟಲ್. ಅದರಿಂದ 76 ಬ್ಯಾಗಿಂದ ಅಮೌಂಟ್ ಆಗಿರ್ತಕ್ಕಂಥದ್ದು 1,65,076 ರೂಪಾಯಿ. ಫಸ್ಟ್ನೇ ಐಟಮ್ 2100, ಎರಡನೇ ಐಟಮ್ 1500, ಮೂರನೇ ಐಟಮ್ 1300. ಹಮಾಲಿ ಆಟೋ ಬಾಡಿಗೆ 8,856 ರೂಪಾಯಿ ಹೋಗ್ಬಿಟ್ಟು ರೈತನಿಗೆ 1,56,220 ರೂಪಾಯಿ ಅಮೌಂಟ್ ಉಳಿದಿದೆ. ಇದೇ ರೀತಿಯ ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಮಿತ್ರರೇ.